Hi friends, welcome back to my channel. ಇನ್ನು ನಮ್ಮ bhavya gowda ಅವರ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡಿದೆ, ಅದನ್ನು ಓಪನ್ ಮಾಡಿ ಕ್ಲಿಕ್ ಮಾಡಿ ನೋಡೋಣ. ಯೂಟ್ಯೂಬ್ ಚಾನಲ್ ಲಿಂಕ್ ಏನೋ ಹಾಕಿದ್ರು, ಏನು ಅಂತ ನೋಡೋದಾದರೆ ಪ್ರಿಯಾ ಆಚಾರ್ ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಈ ವಿಡಿಯೋ ಟೆಲಿಕಾಸ್ಟ್ ಆಗಿದೆ. ಏನು ಅಂತ ಅಂದರೆ ನಮಗೆಲ್ರಿಗೂ ಗೊತ್ತಾಗಿದೆ. ನಾನು ಧನ್ರಾಜ್ ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಒಂದು ವೀಕ್ ಟೂ ವೀಕ್ಸ್ ಹಿಂದೆನೇ ಆ ವಿಡಿಯೋನ ನೋಡಿದ್ದೆ. ಅಂದರೆ ನಮ್ಮ ಏನು ಧನರಾಜ್ ಆಚಾರ್ ಇದ್ದಾರಲ್ಲ, ಅವ್ರ ಮನೆಗೆ ನಮ್ಮ ತ್ರಿವಿಕ್ರಮ್ ಅವರು ಎಂಟ್ರಿ ಕೊಟ್ಟಿರ್ತಾರೆ. ಸೂಪರಾಗಿ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಲ್ಲಿ ಕಳೆದಂಥ ಒಂದು ಸಮಯದ ಒಂದು ಏನು ವಿಡಿಯೋ ಇತ್ತು, ಆ ವಿಡಿಯೋನ ಧನರಾಜ್ ಅವರು ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೂಡ ಶೇರ್ ಮಾಡ್ಕೊಂಡಿದ್ರು. ನಿಜವಾಗ್ಲೂ ಕೂಡ ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ ಅಂತ ಹೇಳ್ತೀನಿ. ಅಷ್ಟು ಫನ್ನಿ ಆಗಿದೆ, ಸಖತ್ ಎಂಟರ್ಟೈನ್ ಎಂಟರ್ಟೈನ್ಮೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ತ್ರಿವಿಕ್ರಮ್ ಅವರು ಎಷ್ಟು ಜಾಗಲ್ಲಾಗಿ ಅವರು ಇಡೀ ಫ್ಯಾಮಿಲಿ ಜೊತೆ ಹೊಂದ್ಕೊಂಡು ಅಷ್ಟು ಚೆನ್ನಾಗಿದ್ರು ಅಂತಂದರೆ ಏನೋ ಒಂದು ಒಂದು ಗಂಟೆ ಏನೋ ಒಂದು ಇರ್ಬೋದೇನೋ ಅಷ್ಟೇ. ಅವರು ಒಂದು ಎರಡು ಗಂಟೆನೋ ಒಂದು ಗಂಟೆನೇ ಇದ್ದಾರೆ. ಎಲ್ಲ ಅಲ್ಲೇ ಉಡುಪಿಗೇನೋ ಒಂದು ಪ್ರೋಗ್ರಾಮ್ ಇತ್ತು, ಅದಕ್ಕೋಸ್ಕರ ಉಡುಪಿನ ಸಮಥಿಂಗ್ ಎಲ್ಲೋ ಹೋಗುವಂತಹ ಒಂದು ಇದರಲ್ಲಿ ಸಡನ್ ಆಗಿ ಬಂದಿದ್ರು. ಅವರು ಫ್ಯಾಮಿಲಿ ಮೀಟ್ ಮಾಡಿದ್ರು ನಮ್ಮ ಧನರಾಜ್ ಅವರ ಫ್ಯಾಮಿಲಿಯವ್ರನ್ನ. ಧನರಾಜ್ ಅವರ ಫ್ಯಾಮಿಲಿ ಮಾತ್ರ ತುಂಬ ಕುಟುಂಬ ಅಂತಲೇ ಹೇಳ್ಬೋದು. ಆ ಒಂದು ತುಂಬು ಕುಟುಂಬ ಎಲ್ಲರನ್ನೂ ಪ್ರೀತಿಸ್ತಾ ಇದೆ ಅಂತಲೇ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರಲ್ವಾ, ಅಷ್ಟು ಜನ ಮೂವತ್ತು ಜನ ಎಂಟ್ರಿ ಕೊಟ್ಟಿದ್ದು. ಅಲ್ಲಿರುವಂತಹ ಎಲ್ಲ ಕಂಟೆಸ್ಟೆಂಟ್ಗಳನ್ನ ಬಹಳಷ್ಟು ಪ್ರೀತಿಯಿಂದ ಬರ್ಮಾಡ್ಕೋತಾ ಇದ್ದಾರೆ. ಅವ್ರು ಧನರಾಜ್ ಅವರು ಆರತಿ ಎತ್ಬಿಟ್ಟು ನಮ್ಮ ತ್ರಿವಿಕ್ರಮ್ನವ್ರನ್ನ ಬರ್ಮಾಡ್ಕೊತಾರೆ. ಇನ್ನು ಏನು ಈ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂತ ನೋಡಿದ್ರೆ, ನಮ್ಮ ತ್ರಿವಿಕ್ರಮ್ ಅವರೇ ನಮ್ಮ ಭವ್ಯಗೌಡ ಸಾರಿ ತ್ರಿವಿಕ್ರಮ್ ಅವರು ಧನರಾಜ್ ಅವರ ಮನೆಗೆ ಹೋದಾಗ ನಮಗೆ ಭವ್ಯಗೌಡ ಕರ್ಕೊಂಡ್ಬಂದಿಲ್ಲ ಯಾಕೆ ನೀವು, ಭವ್ಯಗೌಡ ಜೊತೆ ಬರಬೇಕಿತ್ತು ನೀವು, ನಿಮ್ಮ ಮದುವೆ ಯಾವಾಗ, ಹಾಗೆ ಹೀಗೆ ಅಂತ ಬಿಟ್ಟು ಅಲ್ಲಿರೋ ಒಂದು ಫ್ಯಾಮಿಲಿ ಅವರು ಹಾಗೆ ಕಾನ್ವರ್ಸೇಷನ್ ಕೂಡ ಮಾಡಿದ್ರು. ಭವ್ಯಗೌಡ ಎಲ್ಲಿ ಅಂತ ಕೂಡ ಕೇಳಿದ್ರು. ಇಲ್ಲಿ ಏನು ಅರ್ಥ ಆಗುತ್ತೆ ಅಂದರೆ ನಮಗೆ ತ್ರಿವಿಕ್ರಮ್ ಈ ಕಡೆ ಭವ್ಯಗೌಡ ಇರಲೇಬೇಕು ಅನ್ನೋದು ಎಲ್ಲರೂ ಒಂದು ಆಸೆ ಅಂತ ಅನ್ಸತ್ತೆ. ಬಟ್ ತ್ರಿವಿಕ್ರಮ್ ಅವರು ಇಲ್ಲ, ಅವ್ರ ಪಾಡಿಗೆ ಅವ್ರು ಇದ್ದಾರೆ, ನನ್ನ ಪಾಡಿಗೆ ನಾನು ಇದ್ದೀನಿ, ನಾನು ಬ ನಾನು ಬಂದಿದ್ದೀನಿ, ಅವರು ಅಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ ಏನೋ ಹೇಳ್ಬಿಟ್ಟು ಇದು ಮಾಡಿದ್ರು. ನಿಜವಾಗ್ಲೂ ಕೂಡ ಫ್ಯಾಮಿಲಿ ನೋಡಿದ್ರೆ ಭಾಳಷ್ಟು ಖುಷಿ ಆಗುತ್ತೆ ನನಗಂತೂ, ಸಖತ್ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ತ್ರಿವಿಕ್ ನನಗೆ ಧನರಾಜ್ ಆಚಾರ್ ಫ್ಯಾಮಿಲಿ ಆಗಿರ್ಬೋದು, ಧನರಾಜ್ ಆಚಾರ್ ಅವರ ಒಂದು ಏನು ಸ ಸಂಸ್ಕೃತಿ ಇದೆ ಅಂದ್ರೆ ಮನೆಗೆ ಬಂದವ್ರನ್ನ ಎಷ್ಟು ಚಂದ ಆರತಿ ಬೆಳಗಿ ಕಾಲಿಗೆಲ್ಲ ನೀರು ಹಾಕ್ಬಿಟ್ಟು ಆರತಿ ಬೆಳಗಿ ಕರ್ಕೋತಾರೆ. ಗೌತಮಿ ಅವ್ರನ್ನೂ ಕೂಡ ಅದೇ ರೀತಿ welcome ಮಾಡ್ತಾರೆ. ಪ್ರತಿಯೊಬ್ಬರೂ ಕೂಡ ಅವರು ಇನ್ವೈಟ್ ಮಾಡಿದ್ದೀನಿ. ಸೊ ಒಬ್ರಾದ್ಮೇಲೆ ಒಬ್ರಾದ್ಮೇಲೆ ಬರ್ತಾರೇನೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ತ್ರಿವಿಕ್ರಮ್ ಅವ್ರು ಬಂದಿದ್ದಾರೆ ಅಂತ ವಿಡಿಯೋ ಮಾಡಿದರು. ಮತ್ತು ಅವ್ರ ತ್ರಿವಿಕ್ರಮ್ಗೆ ಅವ್ರ ಮನೆ ತೋರಿಸಿದಿರ್ಬೋದು, ಅವ್ರ ಫ್ಯಾಮಿಲಿ ಪರಿಚಯ ಮಾಡ್ಕೊಟ್ಟಿದಿರ್ಬೋದು. ಆ ಪಾಪು ಜೊತೆ ನಮ್ಮ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಕೂಡ ಸೂಪರ್ವಾಗಿ ಕಾಣಿಸ್ಕೋತಾ ಇದ್ರು. ಇನ್ನು ಏನು ಈ ವಿಷಯನ ಪೀಠಿಕೆ ಹಾಕ್ತಾ ಇದ್ನಲ್ಲ ಏನು ಅಂತ ಕೇಳೋದಾದರೆ, ನಮ್ಮ ಭವ್ಯಗೌಡ ಅವರು ಅವರ ಇನ್ಸ್ಟಾ ಸ್ಟೋರಿಲಿ ಯೂಟ್ಯೂಬ್ ಲಿಂಕ್ ಕೂಡ ಹಾಕಿದ್ದಾರೆ. ಈ ಲಿಂಕಲ್ಲಿ ಏನಿದೆ ಅಂತ ಫಸ್ಟ್ ಮಾತನಾಡಬೇಡ. ನಮ್ಮ ಭವ್ಯಗೌಡ ಅವರು ವಿಡಿಯೋ ಕಾಲಲ್ಲಿ ಧನರಾಜ್ ಅವರ ಫ್ಯಾಮಿಲಿ ಹಾಗೆ ಧನರಾಜ್ ಅವರ ಹೆಂಡತಿ ಜೊತೆ ಧನರಾಜ್ ಜೊತೆ ಮಾತನಾಡಿರುವಂತಹ ಒಂದು ವಿಡಿಯೋನ ಅಲ್ಲಿ ಶೇರ್ ಮಾಡ್ಕೊಂಡಿರೋವಂಥದ್ದು ನಮ್ಮ ಭವ್ಯಗೌಡ ಅವರು. ಹಾಗೆ ನಾನು ಅದರಲ್ಲಿ ಓಪನ್ ಮಾಡಿ ನೋಡಿದಾಗ ಎಷ್ಟು ಚೆಂದ ಮಾತಾಡಿದ್ದಾರೆ ನಮ್ಮ ಭವ್ಯಗೌಡ ಅಂದರೆ ನಿಜವಾಗ್ಲೂ ಒಂದು ಅವ್ರ ಫ್ಯಾಮಿಲಿಯವರೇನೋ ಅನ್ನೋ ರೀತಿಯಲ್ಲಿ ನಮ್ಮ bhavya gowda ಅಷ್ಟು ಕ್ಲೋಸ್ ಆಗಿ ಚಿಕ್ಕ ಅಂತೇಳಿ ಏನು ನಮ್ಮ ಬ ಬಿಗ್ ಬಾಸ್ ಮನೆಯಲ್ಲಿ ಬಂದಿದ್ರಲ್ವ, ಚಿಕ್ಕ ಅವರು ಅವ್ರು ಉಳ್ಕೊಂಡಿದ್ರಲ್ವ ಧನರಾಜ್ ಜೊತೆ, ಅಂದರೆ ಫ್ಯಾಮಿಲಿ ರೌಂಡಲ್ಲಿ ಆ ಚಿಕ್ಕ ಸ್ವಲ್ಪ ಜಾಸ್ತಿ ಪರಿಚಯ ಇದ್ರು, ಚೆನ್ನಾಗಿ ಮಾತಾಡ್ತಿದ್ರಲ್ವ. ಸೊ ಅವ್ರ ಡ್ರೆಸ್ ಬಗ್ಗೆನೂ ನೀವು ಈ ಥರ ಡ್ರೆಸ್ ಹಾಕೊಂಡು ಬನ್ನಿ ಬನ್ನಿ ಈ ರೀತಿ ಬಂದಿದ್ರೆ ನಿಜವಾಗ್ಲೂ ಕೂಡ ಹುಡುಗಿ ಫ್ಯಾನ್ಸ್ಗಳಿನ್ನೂ ಜಾಸ್ತಿ ಆಗ್ತಿದ್ರು ಅಂತೇಳಿ ನಮ್ಮ bhavya gowda ಅವರು ಮಾತನಾಡಿರೋದಿರ್ಬೋದು. ಎಷ್ಟು ಜಾಗಲ್ಲಾಗಿ ಎಷ್ಟು ಕಾಮಿಡಿಯಾಗಿ ಒಂದು ಅವ್ರ ಫ್ಯಾಮಿಲಿಯವರೇ ಎಲ್ಲೋ ಕೂಡ ಎಲ್ಲೋ ಈ ಫ್ಯಾಮಿಲಿ ಅಂದರೆ ಧನರಾಜ್ ಅವ್ರ ಫ್ಯಾಮಿಲಿಯವ್ರು ಇರೋರನ್ನೇ ಎಲ್ಲೋ ಬೇರೆ ಕಡೆ ಇದ್ದು ಫೋನ್ ಮಾಡ್ತಾ ಇದ್ದಾರೆ ಅಂದರೆ ಊರು ಊರು ಊರಿಂದ ಫೋನ್ ಮಾಡ್ತಾ ಇರೋ ರೀತಿ ಇದೆ ಹೊರತಾಗಿ ಬೇರೆ ನೋಡಿ ಸಂಬಂಧಗಳು ಹೆಂಗೆ ಉಟ್ಕೊಳುತ್ತೆ ಅಂತ. ಬಿಗ್ ಬಾಸ್ ಮನೇಲಿ ಉಟ್ಕೊಂಡಿರುವಂತಹ ಒಂದು ಅಣ್ಣ ತಂಗಿ ಸಂಬಂಧ ನಮ್ಮ ಧನರಾಜ್ ಮತ್ತೆ ನಮ್ಮ bhavya gowda ಅವ್ರ ಮಧ್ಯೆ, ಅಂದರೆ ಅಣ್ಣ ಜಿಂಕೆ ತಂಗಿ ಜಿಂಕೆ ಅಂತೇಳಿ ಏನು ಉಟ್ಕೊಂತಲ್ವ ಒಂದು ಪ್ರೀತಿ ಇನ್ನೂ ಕೂಡ ಎಷ್ಟು ಆ ಬಾಂಡಿಂಗ್ ಮೇಲೆ ನಿಂತಿದ್ದಾರೆ ಅನ್ನೋದನ್ನು ಕೂಡ ನೋಡ್ಬೋದು ನೀವು. ಆ ಒಂದು ಬಾಂಡಿಂಗ್ ಮೇಲೆ ಇಡೀ ಫ್ಯಾಮಿಲಿ ಕೂಡ ಅಕ್ಸೆಪ್ಟ್ ಮಾಡಿಕೊಂಡು ಅದು ಒಂದು ತವ್ರ ಮನೆ ಅಂತ ಅಂದ್ಕೊಳ್ಳಿ ನೀವು, ತವ್ರ ಮನೆಗೆ ಬರೋದು ಯಾವಾಗ ಅಂತೇಳ್ಬಿಟ್ಟು ಅಲ್ಲಿನ ಫ್ಯಾಮಿಲಿ ಮಾತಾಡೋದಿರ್ಬೋದು. ಎಷ್ಟು ಸುಂದರವಾಗಿದೆ ಆ ಒಂದು ಕ್ಷಣ ಅಂತಂದರೆ ಸೂಪರ್ ಅಂತಾನೆ ಹೇಳ್ಬೋದು. ನಮಗೆ ಬಿಗ್ ಬಾಸ್ ಮನೇಲಿ ಒಂದು ಎಂಟರ್ಟೈನ್ಮೆಂಟ್ ಪ್ಯಾಕ್ ಅಂತಂದರೆ ನಮ್ಮ ಧನರಾಜ್ ಅಂತ ಹೇಳ್ಬೋದು. ಅವ್ರ ಕಾಮಿಡಿ ಸೆನ್ಸ್ ಇರ್ಬೋದು, ಮತ್ತು bhavya ಮತ್ತು ಧನರಾಜ್ ಅವರ ಒಂದು ಕಾಂಬಿನೇಷನ್ ಏನಿತ್ತಲ್ವ ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಅಣ್ಣ ತಂಗಿ ಒಂದು ಸಂಬಂಧ ನಮ್ಮ ಸುದೀಪ್ ಸರ್ ಅವರು ಒಂದು ವೀಕೆಂಡಲ್ಲೇ ನಾನು ನೋಡಿದ್ದೆ ಅಣ್ಣ ಜಿಂಕೆ ತಂಗಿ ಜಿಂಕೆ ಅಂತೇಳಿ ನಿಜವಾಗ್ಲೂ ಕೂಡ ನಾನು ಒಪ್ಕೊಂಡೇನೆ ಅಂದ್ ಮಾತಾಡಿದ್ದು ಅಂತ ಎಲ್ಲ ಹೇಳಿದ್ದು ಧನರಾಜ್ ಅವರು. ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಏನೋ ಒಂದು ಉಟ್ಕೊಡುತ್ತೆ, ಬಟ್ ಹೊರಗಡೆ ಹೋದಾಗ ಇವ್ರು ಕಂಟಿನ್ಯೂ ಮಾಡೋದಿಲ್ಲ ಅನ್ನೋದೊಂದು ಗಾಸಿಪ್ ಇರುತ್ತೆ. ಬಟ್ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಹುಟ್ಕೊಂಡಿರೋಂತಹ ಒಂದು ಅಣ್ಣ ತಂಗಿ ಸಂಬಂಧ ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಹಾಗೆ ಧನರಾಜ್ ಫ್ಯಾಮಿಲಿ ಕೂಡ ನೀವು ತವ್ರ ಮನೆಗೆ ಬರಬೇಕು, ಯಾವಾಗ ಬರೋದು, ಹಾಗೆ ಬಾವ ಜಿಂಕೆ ಎಲ್ಲಿ, ಅಣ್ಣ ಜಿಂಕೆ ಅಣ್ಣ ಜಿಂಕೆ ಮನೆಗೆ ಬಾವ ಜಿಂಕೆನ ಕರ್ಕೊಂಬರ್ಬೇಕು ನೀನು ಮಗಳು ಅಂತ ಹೇಳ್ಬಿಟ್ಟು ಫ್ಯಾಮಿಲಿ ರೇಗ್ಸಿದ್ದಿರ್ಬೋದು. ರೇಗ್ಸೋದಕ್ಕೆ ರೇಗ್ಸೋದಕ್ಕಿಂತ ಎಷ್ಟು ಚಂದ ಇದೆ ಅದಕ್ಕೆ ಮಾತು ಕೇಳೋದಕ್ಕೆ ಖುಷಿ ಆಗುತ್ತೆ. ಅಂತ ಒಂದು ಫ್ಯಾಮಿಲಿ ಪಡೆದಿರುವಂತಹ ಧನರಾಜ್ ಅವ್ರಿಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಪಡಬೇಕು ಅಂತಲೇ ಹೇಳ್ತೀನಿ, ಖುಷಿ ಪಡಬೇಕು ಅಂತ ಹೇಳ್ತೀನಿ. ಧನರಾಜ್ ಅವರೇ ಪುಣ್ಯವಂತರು ಅಂತ ಹೇಳ್ತೀನಿ. ಇನ್ನು ಧನರಾಜ್ ಅವರ ಒಂದು ತಂಗಿ ಮತ್ತು ಅಣ್ಣನ ಒಂದು ಮಾತಿರ್ಬೋದು, ಎಲ್ಲವೂ ಕೂಡ ಒಂದು ನ್ಯಾಚುರಲ್ ಆಗಿತ್ತು. ಏನೇ ಒಂದು ಬೂಟಾಟಿಕೆ ಮಾತುಗಳಿರ್ಬೋದು, ಏನೋ ಬೇ ಮಾತು ಆಡಬೇಕು ಅಂತ ಮಾತಾಡೋದಿರ್ಬೋದು, ಆ ಥರದ್ದು ಏನೂ ಇರಲಿಲ್ಲ. ಅಷ್ಟು ಕ್ಲೋಸ್ ಆಗಿ ಒಂದು ಕಾಮನ್ ಆಗಿ ಮಾತನಾಡಿದ್ರು. ನಮ್ಮ ಸ್ವಂತ ಅಣ್ಣನ ರೀತಿ ಮಾತುಕತೆ ನಡೀತು ಅಲ್ಲಿ ನಮ್ಮ ಧನರಾಜ್ ಮತ್ತು ನಮ್ಮ bhavya gowda ಮಧ್ಯ. ಹಾಗೆ ಫ್ಯಾಮಿಲಿ ಜೊತೆನೂ ಕೂಡ ಅಷ್ಟು ಕ್ಲೋಸ್ ಆಗಿ ಎಲ್ಲರನ್ನೂ ಕೂಡ ಮಾತನಾಡ್ಸಿದಿರ್ಬೋದು, ಪಾಪುನು ಮಾತನಾಡ್ಸಿದಿರ್ಬೋದು. ಸದ್ಯದಲ್ಲೇ ಭವ್ಯಗೌಡನು ಕೂಡ welcome ಮಾಡ್ತೀವಿ ನಾವು, ಆರತಿ ಎತ್ತಿಬಿಟ್ಟು ನಿಮ್ಮನ್ನು ಕೂಡ ವೆಲ್ತಿ welcome ಮಾಡ್ತೀವಿ ಅಂತೇಳಿ ನಮ್ಮ ಧನರಾಜ್ ಫ್ಯಾಮಿಲಿ ಹೇಳಿದಾಗ, ಇಲ್ಲ ನನಗೆ ಬೇರೆ ರೀತಿಯೇ ಆರತಿ ಮಾಡಬೇಕು, ನೀವು ಇನ್ನೂ ಚಂದ ಮಾಡಬೇಕು ಅಂತೆಲ್ಲ bhavya gowda ಹೇಳಿದ್ದಿರ್ಬೋದು. bhavya gowda ಅವ್ರಿಗೆ ಆ್ಯಟಿಟ್ಯೂಡ್ ಇದೆ, ಅಯ್ಯೋ ಅವ್ರಿಗೂ ಫುಲ್ಲು ಇದಾಗಿ ಮಾತಾಡ್ತಾರೆ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಯಾರಿಗೂ ಕೇರ್ ಮಾಡ್ತಾ ಇರಲಿಲ್ಲ, ಯಾರಿಗೂ ಏನೋ ಒಂದು ಮಾತಾಡ್ ಕೇರ್ ಮಾಡ್ತಾ ಇರಲಿಲ್ಲ ಅಂದರೆ ಅವ್ರಿಗೆ ಏನಾದ್ರು ಒಂದು ಮಾತಾಡಿದ್ರು ಅಂತ ಅಂದಕ್ಕೆ ಅದಕ್ಕೆ ಏನು ಅವ್ರು ತಪ್ಪಿಲ್ಲ ಅಂತಂದಾಗ ಅವರು ಸ್ಟ್ಯಾಂಡ್ ಮಾಡ್ತಾ ಇದ್ರು, ಮಾತಾಡ್ತಾ ಇದ್ರು. ಒಟ್ಟಿನಲ್ಲಿ ಅವಾಗ ಎಲ್ಲರೂ ಅನ್ನೋರು ಇವಳು ಓವರಾಗಿ ಮಾತಾಡ್ತಾಳೆ, ಫುಲ್ ಬಕ್ಕಿಟ್ಟು ಹಾಗೆ ಹೀಗೆ ಅಂತ ಅನ್ನೋರು. ಹೊರಗಡೆ ಬಂದಮೇಲೆ ಇವರಿಗೆ ಆ್ಯಟಿಟ್ಯೂಡ್ ಅಂತಂದರೆ ಎಷ್ಟು ಎಲ್ಲ ಒಂದು ಫಂಕ್ಷನ್, ರಜತ್ ಫಂಕ್ಷನ್ಗೆ ಹೋಗಿದ್ರು, ರಜತ್ ಹೆಂಡತಿಯವರ ಫಂಕ್ಷನ್ಗೆ, ಅಲ್ಲಿ ಆ ಮಕ್ಕಳನ್ನ ಎತ್ಕೊಂಡು ಓಡಾಡಿದಿರ್ಬೋದು. ಎಷ್ಟು ಒಂದು ಸಾಮಾನ್ಯ ಹುಡುಗಿ ರೀತಿ ಇರ್ತಾರೆ, ಅದು ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದ ಇದ್ದಾಗೇನೆ ಇರ್ತಾರೆ ಎಲ್ಲರೂ ಕೂಡ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಅಂದರೆ ಒಂದು ಅಷ್ಟೇ ಜನದ ಮಧ್ಯೆ ಹೊಂದ್ಕೋಬೇಕಾಗಿರುತ್ತೆ. ಮತ್ತು ಏನು ಗೊತ್ತಾ, ಏನಾದರೂ ಒಂದು ಕಂಟೆಂಟ್ ಕೊಡಲಿಲ್ಲ ಅಂತಂದರೆ ನಾವಲ್ಲಿ ಕಾಣಿಸ್ಕೊಳೋದಿಲ್ಲ, ಮತ್ತು ಬಿಗ್ ಬಾಸ್ ಮನೇಲಿ ಕಂಟಿನ್ಯೂ ಆಗಕ್ಕೆ ಆಗೋದೇ ಇಲ್ಲ. ಅಲ್ಲಿಗೆ ತಕ್ಕನಾಗಿ ನಾವು ಇರಲೇಬೇಕು, ಮತ್ತು ಕಂಟೆಂಟ್ ಕೊಟ್ರೇ ಒಂದು ಏನು ಗೊತ್ತಾ ಅಲ್ಲಿ ನಾವು ಕಾಣಿಸ್ಕೊಳಕ್ಕೆ ಸಾಧ್ಯ. ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಟ್ರೋಲ್ ಆದವ್ರು ಯಾರು ಅಂತಂದರೆ ನಿಜವಾಗ್ಲೂ ಕೂಡ ಹೋಗಿರೋರಲ್ಲಿ ನಮ್ಮ bhavya gowda. ಗೀತಾ ಸೀರಿಯಲಲ್ಲಿ ಅತಿ ಹೆಚ್ಚು ಬ್ಯಾಡ್ ಟ್ರೋಲ್ಸ್ಗಳನ್ನ ನಾನು ನೋಡಿದ್ದೀನಿ. ಗೀತಾ ಸೀರಿಯಲ್ ಆದಮೇಲಂತೂ ಹೆವಿ ಟ್ರೋಲ್ಸ್ಗಳಿತ್ತು. ಅದನ್ನೆಲ್ಲ ಎದುರಿಸಿ ಕೂಡ ಬಿಗ್ ಬಾಸ್ ಮನೆಗೆ ಹೋಗಿ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ಲಕ್ಷಾಂತರ ಜನ ಒಂದು ಫ್ಯಾನ್ಸ್ಗಳನ್ನ ಪಡೆದಿರುವಂತಹ bhavya gowda ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಒಂದು ಬೆಳವಣಿಗೆ ಅಂತ ಹೇಳ್ತೀನಿ ನಮ್ಮ bhavya gowda ಅವ್ರದ್ದು. ಅವ್ರನ್ನ ಇಷ್ಟಪಡೋ ಲಕ್ಷಾಂತರ ಜನ ಇದ್ದಾರೆ. ಹಾಗೆ ಇವ್ರು ಕೊಡುವಂತಹ ಒಂದು ಅಣ್ಣ ತಂಗಿಗೆ ರೆಸ್ಪೆಕ್ಟ್ ಇರ್ಬೋದು, ಮತ್ತು ಪ್ರೀತಿ ಆಗಲಿ ಸ್ನೇಹ ಆಗಲಿ ಬಿಗ್ ಬಾಸ್ ಮನೆ ಮುಗಿದ ಮೇಲೂ ಕಂಟಿನ್ಯೂ ಆಗ್ತಾ ಇದೆಯಲ್ಲ, ಅದಕ್ಕೆ ಭಾಳಷ್ಟು ಖುಷಿ ಪಡಬೇಕು. ಇನ್ನು ನನ್ನ ನಮ್ಮ ತ್ರಿವಿಕ್ರಮ್ ಆಗಿರಿ bhavya gowda ತ್ರಿವ್ಯ ಫ್ಯಾನ್ಸ್ಗಳೇನಿದ್ದಾರೆ ಅವ್ರಿಗೂ ಒಂಥರ ಈ ವಿಡಿಯೋಸ್ಗಳನ್ನಾಗಿರ್ಬೋದು ಇದೆಲ್ಲ ನೋಡಿದಾಗ ಇಬ್ಬರು ಒಟ್ಟಿಗೆ ಹೋಗಿದ್ರೆ ಚೆನ್ನಾಗಿರ್ತಿತ್ತಲ್ವಾ. ಅಲ್ಲಿ ಧನರಾಜ್ ಫ್ಯಾಮಿಲಿನೂ ಕೂಡ ಇಬ್ಬರು ಒಟ್ಟಿಗೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ನೀವು ತ್ರಿವಿಕ್ರಮ್ ಅವರು ಹೋದಾಗ ನೋಡ್ತಾ ಇರ್ಬೋದು, ಅವಾಗಲೂ ಕೇಳೋರು ನೀವು ಭವ್ಯಗೌಡನ ಕರ್ಕೊಬೇಕಿತ್ತು ಅಂತ ಕೇಳ್ತಾರೆ. ಆ ಥರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ ಈ ಒಂದು ತ್ರಿ ಬಿಗ್ ಬಾಸ್ ಫ್ಯಾನ್ಸ್ಗಳಿಗೆ ಅಂತ ಹೇಳ್ಬೋದು. ಇನ್ನು ನಮ್ಮ ಎಂಟರ್ಟೈನ್ಮೆಂಟ್ ವಿಷಯಕ್ಕೆ ಬಂದರೆ ನಮ್ಮ ಧನರಾಜ್ ಅವರು ಸೂಪರ್ ಅಂತಲೇ ಹೇಳ್ತೀನಿ ಕಾಮಿಡಿಯಲ್ಲಿ ಸಖತ್. ಅದೇ ರೀತಿ bhavya gowda ಅವರು ಕೂಡ ಅವ್ರ ಜೊತೆ ಒಂದು ಕಾಮಿಡಿ ಪ್ಯಾಕ್ ಅಂತಲೇ ಹೇಳ್ಬೋದು. ಮಾತುಕತೆಯಲ್ಲಿರ್ಬೋದು, ಸೆಲೆಬ್ರಿಟಿ ಫೀಲಿಂಗಲ್ಲೇ ಇಲ್ಲ ನಮ್ಮ bhavya gowda. ಅಷ್ಟು ಕ್ಲೋಸ್ ಆಗಿ ಅಷ್ಟು ಲವಲವಿಕೆಯಾಗಿ ಮಾತನಾಡಿದ್ರು ನಮ್ಮ ಧನರಾಜ್ ಫ್ಯಾಮಿಲಿ ಹಾಗೆ ಧನರಾಜ್ ಜೊತೆ. ಹಾಗೆ ಧನರಾಜ್ ಅವ್ರನ್ನೂ ಕೂಡ ನೀವು ನಮ್ಮ ಮನೆಗೆ ಬನ್ನಿ ಅಂತ ಹೇಳಿ ಕರೆದ್ರು ಧನರಾಜ್ ಅವರು. ಸೊ ಹಂಗಾಗಿ ಸದ್ಯದಲ್ಲೇ ನಮ್ಮ ಅಣ್ಣ ಜಿಂಕೆ ಮನೆಗೆ ತಂಗಿ ಜಿಂಕೆ bhavya gowda ಅವರು ಹೋಗೋ ಅಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳ್ಬೋದು. ಇನ್ನು ಭಾವ ಜಿಂಕೆ ಆಲ್ರೆಡಿ ಎಂಟ್ರಿ ಕೊಟ್ಟು ಫಸ್ಟ್ ಎಂಟ್ರಿ ಕೊಟ್ಟಿದ್ದಾರೆ ನಮ್ಮ ಅಣ್ಣ ಜಿಂಕೆ ಮನೆಗೆ. ಭಾವ ಜಿಂಕೆ ಎಂಟ್ರಿ ಕೊಟ್ಟು ಆಲ್ರೆಡಿ ಒಂಥರ ಮುಹೂರ್ತ ಮಾಡಿದ್ದಾಗಿದೆ ಅಂತ ಹೇಳ್ಬೋದು. ಇನ್ನು ಮುಹೂರ್ತ ಸ್ಟಾರ್ಟ್ ಆಗಿದೆ. ಇನ್ನು ನಮ್ಮ bhavya gowda ಅವರು ಎಂಟ್ರಿಗೋಸ್ಕರ ಕಾಯ್ತಾ ಇದ್ದೀವಿ. ಇನ್ನು ನಮ್ಮ bhavya gowda ಅವರು ಮತ್ತು ಧನರಾಜ್ ಅವರ ಕಾಂಬಿನೇಷನ್ ನೋಡೋದಕ್ಕೆ ಇನ್ನೂ ಸೂಪರ್ ಆಗಿರುತ್ತೆ. ಅದು ಅವ್ರ ಫ್ಯಾಮಿಲಿ ಜೊತೆ ಮಾತುಕತೆ, ಈ ವಿಡಿಯೋ ಕಾಲೆಲ್ಲ ಎಷ್ಟು ಎಂಟರ್ಟೈನ್ಮೆಂಟ್ ಆಗಿದೆ, ಇಷ್ಟು ಖುಷಿ ಪಡೋವಂಥವ್ರು ನಾವು. ಇನ್ನು ಬ ಧನರಾಜ್ ಅವರ ಮನೆಗೆ ಹೋದರೆ ಇನ್ನೂ ಎಷ್ಟು ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ ಹೇಳ್ಬಿಟ್ಟು ನೀವು ಯೋಚನೆ ಮಾಡಬೇಕು. ಸೊ ಸದ್ಯದಲ್ಲೇ bhavya gowda ಅವರು ಹೋಗ್ತಾರೆ, welcome ಮಾಡಿದ್ದಾರೆ ಆಲ್ರೆಡಿ. bhavya gowda ಮನೆಗೇನು ಕೂಡ ಎಂಟ್ರಿ ಕೊಡೋಂಥ ಸಾಧ್ಯತೆ ನಮ್ಮ ಧನರಾಜು ಮತ್ತು ಅವರ ಒಂದು ಹೆಂಡತಿ ಪ್ರಿಯಾ ಅವರು ಬೆಂಗಳೂರಿಗೆ ಬರ್ತಾರೆ ಅಂದರೆ ಮೋಸ್ಟ್ಲಿ ಇವ್ರನ್ನೆಲ್ಲನೂ ಕೂಡ ಮೀಟಪ್ ಮಾಡ್ತಾರೆ ಅಂತ ಅನ್ಕೊತೀನಿ. ಇನ್ನು ಹೇಳ್ಬೇಕಂತಂದರೆ ನಮ್ಮ bhavya gowda ಅವರು ಒಂಥರ ಟ್ರೆಂಡಿಂಗಲ್ಲಿರುವಂಥ ಒಂದು ಹುಡುಗಿ ಅಂತ ಹೇಳ್ತೀನಿ. ಇನ್ನು ಟ್ರೆಂಡಿಂಗಲ್ಲಿರುವಂಥ ಹುಡುಗಿ, ಹಾಗೆ ಒಂಥರ ಸಾಫ್ಟ್ ನೇಚರ್ ಇರುವಂಥ ಹುಡುಗಿ. ನಮಗೆ ಹಾರ್ಶ್ ನೇಚರ್ ಕಾಣಿಸ್ತು ಬಿಗ್ ಬಾಸ್ ಲೆವೆನಲ್ಲಿ, ಬಟ್ ಇಲ್ಲಿ ಬಂದಾಗ ಬಿಗ್ ಬಾಸಿಂದ ಆಚೆ ನೋಡಿದಾಗ ಎಷ್ಟು ಸಾಫ್ಟ್ ಹುಡುಗಿ, ಎಷ್ಟು ಎಲ್ಲರ ಜೊತೆ ಎಷ್ಟು ಚಂದ ಮಿಗಿಲ್ ಮಿಂಗಲ್ ಆಗ್ತಾಳೆ. ಹಾಗೆ ಈಗ ಎಲ್ಲ ಪ್ರೋಗ್ರಾಮ್ ಅಂದರೆ ಸಿ ಸಿ ಎಲ್ ಅಲ್ಲಿ ಇರ್ಬೋದು, ಸಿ ಸಿ ಎಲ್ ಅಲ್ಲೂ ಕೂಡ ನಮ್ಮ bhavya gowda ಅವರು ನಮ್ಮ ಧನರಾಜ್ ಜೊತೆ ಫೋಟೋಸ್ ಕ್ಲಿಕ್ ಮಾಡಿ ಶೇರ್ ಮಾಡಿರೋದಿರ್ಬೋದು. ಮತ್ತು ರಜತ್ ಅವರ ಒಂದು ಹೆಂಡತಿ ಬರ್ತಡೇಲಿ ಫೋಟೋಸ್ನ ತಕ್ಕೊಂಡಿರೋದಿರ್ಬೋದು. ಒಂಥರ ಬಬ್ಲಿ ಬಬ್ಲಿ ಆಗಿ ಫೋಟೋಸು, ಅಷ್ಟು ಒಂಥರ ಅಣ್ಣ ತಂಗಿ ಕ್ಲೋಸ್ನೆಸ್ಸು, ಬಾಂಡಿಂಗು ಎಲ್ಲನೂ ಕೂಡ ಇನ್ನೂ ಕಂಟಿನ್ಯೂ ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ bhavya gowdaಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ, ಧನರಾಜ್ ಅವ್ರಿಗೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಸೊ ಹೇಗೆ ಅನಿಸ್ತಾ ಇದೆ ಗೈಸ್ bhavya gowda ಅವರ ಮತ್ತು ಧನರಾಜ್ ಅವ್ರ ಕಾಂಬಿನೇಷನ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ. ಅಲ್ಲಿ ಧನರಾಜ್ ಅವ್ರು ಯಾವಾಗಲೂ ಹೇಳೋದು ಬಾವ ಜಿಂಕೆ ತಂಗಿ ಜಿಂಕೆ ಅಂತ ಹೇಳ್ಬಿಟ್ಟು ಕರೆಯೋರು, ಅಣ್ಣ ಜಿಂಕೆ ಅಂತ ಹೇಳ್ಬಿಟ್ಟು ನಮ್ಮ bhavya gowda ಅವ್ರು ಕರೆಯೋರು. ಸ್ಟಾರ್ಟಿಂಗ್ ಬಿಗ್ ಬಾಸ್ ಮನೆ ಒಳಗೆ ಹೋದಾಗ ನೋಡಿರ್ತೀರ, ಸ್ಟಾರ್ಟಿಂಗ್ ಎಲ್ಲನೂ ಕೂಡ ತ್ರಿವಿಕ್ರಮ್ ಜೊತೆ ಎಲ್ಲ ಇದ್ದಿದ್ದು bhavya gowda ಅವರು ಜಾಸ್ತಿ ಅಣ್ಣ ಜಿಂಕೆ ಅಂತ ಅನ್ಕೊಂಡು ನಮ್ಮ ಧನರಾಜ್ ಜೊತೆನೇ ಜಾಸ್ತಿ ಹೊಂದ್ಕೊಂಡಿದ್ದಿದ್ದು ನಮ್ಮ bhavya gowda. ಅದಾದಮೇಲೆ ನಮ್ಮ ತ್ರಿವಿಕ್ರಮ್ ಜೊತೆ ಹೊಂದ್ಕೊಳಕ್ಕೆ ಸ್ಟಾರ್ಟ್ ಆಗಿದ್ರು. ಅಂದರೆ ರಂಜಿತ್ ಹೋದ್ಮೇಲೆ ತ್ರಿವಿಕ್ರಮ್ ಜೊತೆ ಜಾಸ್ತಿ ಕ್ಲೋಸ್ ಆಗಕ್ಕೆ ಸ್ಟಾರ್ಟ್ ಆಗಿದ್ದು bhavya gowda ಅವರು. ಫಸ್ಟ್ ಎಲ್ಲನೂ ಕೂಡ ಇದ್ದಿದ್ದೇನು ಗೊತ್ತಾ, ಧನರಾಜ್ ಜೊತೆನೆ ಜಾಸ್ತಿ ಅವ್ರು ಹೊಂದ್ಕೊಂಡು ಮಾತಾಡ್ತಾ ಇದ್ದಿದ್ದು. ಅವ್ರ ಅಣ್ಣ ಜಿಂಕೆ ಅನ್ನ ಅನ್ನೋ ಕಾಮಿಡಿನ ನಾವು ನೋಡ್ತಾ ಇದ್ವಿ. ಅದಾದಮೇಲೆ ಸ್ವಲ್ಪ ಒಂದು ಎಪಿಸೋಡ್, ಒಂದು ವಾರದ ಎಪಿಸೋಡ್ ನಂತರದಲ್ಲಿ ನಾವು ತ್ರಿವಿಕ್ರಮ್ ಜೊತೆ ನೋಡೋಕೆ ಸ್ಟಾರ್ಟ್ ಮಾಡಿದ್ದು. ಅಲ್ಲಿವರೆಗೂ ಕೂಡ ಅಣ್ಣ ಜಿಂಕೆ ಮತ್ತು ತಂಗಿ ಜಿಂಕೆ ಕಾಂಬಿನೇಷನ್ ಸಕ್ಕತ್ತಾಗಿತ್ತು. ಅದು ಬಿಗ್ ಬಾಸ್ ಮುಗಿಯೋವರೆಗೂ ಕೂಡ ಒಂಥರ ಕಾಂಬಿನೇಷನ್ ಸೂಪರಾಗಿತ್ತು. ಬಿಗ್ ಬಾಸ್ ಮುಗಿದ ಮೇಲೂ ಕೂಡ ಅಷ್ಟೇ ಚೆನ್ನಾಗಿದೆ ಇವರ ಬಾಂಡಿಂಗು. ಹೀಗೆ ಕಂಟಿನ್ಯೂ ಆಗಲಿ ಅಂತ ಹೇಳ್ತಾ ಇವರ ಒಂದು ಅಣ್ಣ ತಂಗಿ ಸಂಬಂಧ ಇನ್ನು ಎಷ್ಟು ಕ್ಯೂಟ್ ಆಗಿದೆ ಅಷ್ಟು ಬಾಂಡಿಂಗು ಗಟ್ಟಿ ಆಗಲಿ ಇನ್ನು ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you, bye.